ಎಲ್ಲ ಗಣ್ಯರಿಗೂ ಹಾಗೂ ನನಗೆ ಸಹಕಾರ ಕೊಟ್ಟಂತ ನನ್ನೆಲ್ಲ ಟೀಮಿಗೂ, ಹಾಗೆ ಮುಖ್ಯವಾಗಿ ಅನ್ನದಾತರಿಗೂ, ಭವ್ಯ ಮೇಡಮ್ ಅವರಿಗೂ, ವೇದಿಕೆಯಲ್ಲಿರೋ ಎಲ್ಲರಿಗೂ ನಮಸ್ಕರಿಸ್ತೀನಿ. ಹಾಗೆ ಹೃತ್ಪೂರ್ವಕವಾಗಿ ಪ್ರಥಮವಾಗಿ ನಾನು ಇನ್ವೈಟ್ ಮಾಡ್ತೀನಿ ನಮ್ಮ ಮಾಧ್ಯಮ ಮಿತ್ರರಿಗೆ. ಯಾಕಂದ್ರೆ ಪ್ರಥಮವಾಗಿ ಒಂದು ಸಿನಿಮಾ ಮಾಡ್ಬೇಕು ಅಂತ ಅನ್ಕೊಂಡಾಗ ಒಬ್ಬ ನಿರ್ದೇಶಕರಿಗೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು ಇಂಡಸ್ಟ್ರಿ ಇರೋರಿಗೆ ಗೊತ್ತು, ಆ ಫೀಲ್ಡಲ್ಲಿ ಬೆಳೀತಾ ಇರೋಂಥವ್ರಿಗೆ ಗೊತ್ತು. ತುಂಬಾ ದಿನಗಳಿಂದ ಈ ಒಂದು ಹದಿಮೂರು ವರ್ಷದಲ್ಲಿ ನಾನು ಸಾಕಷ್ಟು ಸಿನಿಮಾಗಳಿಗೆ ರೈಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ಹಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ. ಇಷ್ಟೆಲ್ಲ ಮಾಡಿಕೊಂಡು ಇವತ್ತು ನನ್ನ ಬಹುದಿನದ ಕನಸು ನೆರವೇರ್ತಕ್ಕಂಥ ಒಂದು ದಿನ ಅಂತ ಅನ್ಕೊಂಡಿದ್ದೀನಿ. ಅಪ್ಪಾಜಿ ಈ ಒಂದು ಟೈಟ್ಲ್ ಕೇಳ್ತಿದ್ದಂಗೆ ಒಂದು ಸೌಂಡಿಂಗ್ ಇದೆ, because ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್. ಯಾಕಂದ್ರೆ ಈ ಹಿಂದೆ ಇದೇ ಒಂದು ಟೈಟ್ಲಲ್ಲಿ ಆ ಒಂದು ಸಿನಿಮಾ ಬಂದಿದೆ. ಈ ಟೈಟ್ಲ್ ಯಾಕೆ ಇಡ್ತೇನೆ ಅಂತ ಅನ್ಕೊಬೋದು. ಫಸ್ಟಿಗೆ ನಾನು ಈ ಸಿನಿಮಾಗೆ ಇಟ್ಕೊಂಡಿದ್ದಂಥ ಟೈಟ್ಲು ಜನಕ ಅಂತ. ಜನಕ ಅಂದ್ರೆ ಒಂದು ತಂದೆ. ನನ್ನ ಸಿನಿಮಾ ಬಂದ್ಬಿಟ್ಟು ಟೋಟಲಿ ಆಗಿ ಒಬ್ಬ ತಂದೆ, ತಂದೆಯ ಜವಾಬ್ದಾರಿ, ತಂದೆ ಮಕ್ಕಳ ಮೇಲೆ ತೋರಿಸುವಂತ ಒಂದು ಪ್ರೀತಿ ಬಗ್ಗೆ ಇರುವಂತ ಒಂದು ಕಾನ್ಸೆಪ್ಟ್. ಸೊ ಈ ಒಂದು ಜನಕ ಒಂದು ಟೈಟ್ಲು ನನಗೆ ಮಿಸ್ ಆದಾಗ ತುಂಬಾ ಸಫರ್ ಪಟ್ಟೆ, ತುಂಬಾ ತುಂಬಾ ಇದಾಯ್ತು. ಯಾಕೆ ಅಂದ್ರೆ ಆ ಒಂದು ಜನಕನ ಒಂದು ಟೈಟ್ಲ್ ಇಟ್ಕೊಂಡೆ ನಾನು ಇಡೀ ಕತೆ ಮಾಡಿದ್ದೆ. ಸೊ ಈ ಕತೆ ಮಾಡಿದಾಗ ಜನಕ ಟೈಟ್ಲ್ ಮಿಸ್ ಆಯ್ತು ಅಂತ ಅಂದಾಗ ನಾನು ನಮ್ಮ ನಮ್ಮ ನಿರ್ಮಾಪಕರು ಸೇರ್ಕೊಂಡು ತುಂಬಾನೇ ಚರ್ಚೆ ಮಾಡುವಾಗ, ಇಲ್ಲ ನಾವ್ ಹೆಂಗಿದ್ರು ಇಬ್ರು ನಮ್ಗೆ ಒಬ್ರಿಗೊಬ್ರು ಗೊತ್ತಿದ್ದಾನೆ ವಿಷ್ಣುವರ್ಧನ್ ಅಭಿಮಾನಿಗಳು ನಾವು, ಯಾಕೆ ಅವ್ರ ಹೆಸರೇ ಇಡಬಾರ್ದು ಅಂದ್ಕೊಂಡಾಗ ಅಪ್ಪಾಜಿ ಅನ್ನೋ ಒಂದು ಟೈಟ್ಲ್ ಇಟ್ಕೊಂಡು ಈ ಸಿನಿಮಾನ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಸಿನಿಮಾಕ್ಕೆ ಕತೆ, ಚಿತ್ರಕಥೆ, ಸಂಭಾಷಣೆ ಬರ್ಕೊಟ್ಟು ಈ ಚಿತ್ರ ನಿರ್ದೇಶನ ಮಾಡ್ತಿದ್ದೀನಿ. ದಯವಿಟ್ಟು ಹೊಸಬರಿಗೆ, ಹೊಸ ತಂಡಕ್ಕೆ ಸಹಕಾರ ಮಾಡಿಕೊಡಿ ಅಂತ ಈ ಮಾಧ್ಯಮ ಮಿತ್ರರ ಮೂಲಕ, ಈ ಮಾಧ್ಯಮಗಳ ಮೂಲಕ ಕರ್ನಾಟಕದ ಪ್ರತಿಯೊಬ್ಬ ಜನತೆಗೂ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ ಈ ಒಂದು ಸಿನಿಮಾ ಸಮಾರಂಭಕ್ಕೆ ಬಂದಂತಹ ನಮ್ಮ ಆತ್ಮೀಯರು, ನನಗೆ ತುಂಬಾ ಬೇಕಾದಂತಹ ನಮ್ಮ ಪ್ರಥಮ್ ಸರ್ ಬಂದಿದ್ದಾರೆ, ಅವ್ರೊಂದೆರಡು ಮಾತಾಡ್ಬೇಕು ಅಂತ
ಎಲ್ರಿಗೂ ನಮಸ್ಕಾರ. ಆ, ಒಂದು ಮಾತು ವಿತ್ ಭವ್ಯ ಮೇಡಮ್ ಮತ್ತೆ ನಾಗೇಂದ್ರ ಸರ್ ಮತ್ತೆ ಎಲ್ಲ ನಿಮ್ಮ ಟೀಮಲ್ಲಿ ಒಂದು ಮಾತು ಮೂಲಕ ಏನಂತ ಹೇಳಿದ್ರೆ, ಈ ಪ್ರೆಸ್ ಮೀಟ್ ಮುಹೂರ್ತ ಶುರು ಮಾಡೋಕ್ ಮುಂಚೆ ಒಂದು ಸ ನಮ್ಮೆಲ್ಲ ಮಾಧ್ಯಮ ಮಿತ್ರರ ಮನವಿ. ಇತ್ತೀಚೆಗಷ್ಟೇ ನಮ್ಮನ್ನಾಗಲಿದ ಕನ್ನಡ ಚಿತ್ರರಂಗದ ದಂತಕಥೆಯಾದಂತಹ ಒಬ್ಬ ಹಾಸ್ಯ ನಟ, ಐವತ್ತಕ್ಕೂ ಹೆಚ್ಚು ಸಿನಿಮಾ ನಿರ್ಮಾಣ ಮಾಡಿ ಮೊದಲನೇ ಬಾರಿ ಇಡೀ ವಿಶ್ವನ ಫಾರಿನ್ ತೋರಿಸಿದಂತಹ ನಿರ್ಮಾಪಕರಾದ ದ್ವಾರಕೀಶ್ ಸರ್ ಆ ಸಾರ್ಥಕ ಬದುಕು ಬದುಕಿ ನಮ್ಮೆಲ್ಲ ನಮ್ಮಂತ ಹೊಸ ಕಲಾವಿದರಿಗೆ ಮಾರ್ಗದರ್ಶನ ಮಾಡಿ ನಮ್ಮನ್ನ ಅಗಲಿದ್ದಾರೆ. ಅವ್ರನ್ನ ಸ್ಮರಿಸ್ತಾ ಒಂದ್ ನಿಮಿಷ ಮೌನಾಚರಣೆ ಮಾಡಿ ಶುರು ಮಾಡೋಣ ಸರ್.
ಹೌದು. ಬಂದಿರ್ತ.
ಆಕ್ಚುಲಿ ನಮ್ಮ ಮತ್ತೆ ಓಂ ಸ್ನೇಹ ಹೇಗೆ ಅಂದ್ರೆ, ನನ್ನ ಸಿನಿಮಾಗೆ ರೈಟರ್ ಆಗಿ ಅವರು ಬಂದಿದ್ದು. ನಮ್ಮ ಗೌರವ ವೆಂಕಟೇಶ್ ಸರ್ ಡೈರೆಕ್ಷನ್ ಮಾಡ್ತಾರೆ ಒಂದು ಸಿನಿಮಾ ಕೊಕೇನ್ ಅಂತ, ನೋ ಕೊಕೇನ್ ಅಂತ. ಅಂದ್ರೆ ಒಂದು ಡ್ರಗ್ ಮಾಫಿಯಾ ಬಗ್ಗೆ. ಆ ಸಿನಿಮಾದ ವಿಶೇಷವಾಗಿ the definition of patriotism ಅಂತ ಅಲ್ಲಿ ನನಗೆ ಪರಿಚಯವಾಗಿದ್ದ ಸ್ನೇಹಿತರು ನಮ್ಮ ಸಿನಿಮಾದ ಎಲ್ಲ ವಿಚಾರದಲ್ಲೂ ನೋಡ್ಕೊಳ್ತಾ ಬಂದ್ರು. ನಮ್ಮೆಲ್ಲರ ವಿಶ್ವಾಸ ಗಳಿಸ್ತಾ ಬಂದಂತ ಓಂಗೆ ಮೊದಲದಾಗಿ ಅಭಿನಂದನೆಗಳು. ನಿರ್ಮಾಪಕರಿಗೂ ಅಷ್ಟೇ, ನಾಯಕ ಹಾಗೂ ನಾಯಕಿ ನಿಮಗೂ ಅಷ್ಟೇ. ಭವ್ಯ ಮೇಡಮ್ ಇದ್ದಾರೆ, ನಮ್ಮ ಎವರ್ಗ್ರೀನ್ ಹೀರೋಯಿನ್ ಅವರು, ಅವರು ಮತ್ತೆ ನಾಗೇಂದ್ರ ಸರ್ ಇವರೆಲ್ಲ ಇದ್ದಾಗ ಸಿನಿಮಾಗೆ ಅವರೇ ಒಂದು ಶಕ್ತಿ. ಹೆಚ್ಚು ಕಡಿಮೆ ಇವ್ರು ಆಕ್ಟ್ ಮಾಡದಿರೋಂಥ ಹೀರೋ ಇಲ್ಲ. ಅಂಬರೀಶ್ ಸರ್ ಇರ್ಬೋದು, ವಿಷ್ಣು ಸರ್ ಇರ್ಬೋದು, ಎಲ್ಲಾ ಸ್ಟಾರ್ಸ್ಗೂ ಅಲ್ಲಿ ಭವ್ಯ ಮೇಡಮ್ ಇದೆ ಅಂದ್ರೆ ಒಂದು ಸಿನಿಮಾಗೆ ಒಂದು ಎನರ್ಜಿ. ಸೊ ಎಲ್ಲಾ ಚಿತ್ರರಂಗದಲ್ಲಿ ನಮ್ಮೆಲ್ರಿಗೂ ಬೇಕಾದಂತ ಹೀರೋಯಿನ್ ಭವ್ಯ ಮೇಡಮ್ ಇದ್ದಾರೆ ಈ ಸಿನಿಮಾಗೆ, ಅದೇ ಪ್ಲಸ್. ವಿಷ್ಣು ಸರ್ರ ಕನ್ನಡದ ಮೊದಲ ಅಂಡರ್ವರ್ಲ್ಡ್ ಸಿನಿಮಾ ಇದು ಓಂ, ಮತ್ತೆ ಇದು ಒಂದೇ ಕಾಲದಲ್ಲಿ ಬಂದಂತ ಸಿನಿಮಾ, ಎರಡು ಸಿನಿಮಾಗಳು. ಸೊ ಇದು ಕೂಡ ಅಪ್ಪಾಜಿ ಅಂತ ವಿಷ್ಣು ಸರ್ ಬಹಳ ಎಂ ಎಂ ಕೀರವಾಣಿ ಮ್ಯೂಸಿಕ್ ಮಾಡಿದಂತ ಸಿನಿಮಾ, ಅದು ಬಹಳ ದೊಡ್ಡ ಹಿಟ್ ಆಯ್ತು. ಅದೇ ಹೆಸರಿಟ್ಕೊಂಡು ಮಾಡ್ತಾರಂತ ಓಮ್ಗೆ ಒಳ್ಳೇದಾಗ್ಲಿ. ನಿಮ್ಮ ಜನಕ ಏನ್ ಟೈಟ್ಲ್ ಇಟ್ಕೊಂಡ್ರೆ ಅದಕ್ಕಿಂತನೂ ಫೋರ್ಸ್ ಇದೆ ಅಪ್ಪಾಜಿ ಅನ್ನೋ ಹೆಸರು. ವಿಷ್ಣು ಸರ್ ಅನ್ನು ವಿಷ್ಣುವರ್ಧನ್ ಅನ್ನೋ ಮಾತ್ರ ನಾವು ಅಪ್ಪಾಜಿ ಅಂತ ಕರೆಯೋದು. ಸೊ ನಾವು ರಾಜ್ಕುಮಾರ್ ಸರ್ನ ಅಣ್ಣವರು ಅಂತ ಕರಿತೀವಿ, ವಿಷ್ಣು ಸರ್ನ ಅಪ್ಪಾಜಿ ಅಂತೀವಿ. ಸೊ ಹಾಗೆ ಒಬ್ಬೊಬ್ರಿಗೊಂದೊಂದು ಪ್ರೀತಿಯಿಂದ ನಾವು ಚಿತ್ರರಂಗದಲ್ಲಿ ಜನರು, ಅಭಿಮಾನಿಗಳು ಅವ್ರನ್ನ ಹೃದಯದಲ್ಲಿ ಇಟ್ಕೊಂಡು ಆರಾಧಿಸ್ತಾ ಬಂದಿದ್ದೀವಿ. ಸೊ ಹಾಗೆ ಇರ್ಬೇಕಾದ್ರೆ ಅಪ್ಪಾಜಿ ಒಂದು ಪವರ್ಫುಲ್ ಇದೆ. ನೀವೇನ್ ಟೈಟ್ಲ್ ಇಟ್ಕೊಂಡ್ರೆ ಅದಕ್ಕಿಂತ ಹೆಚ್ಚು ಸಕ್ಸಸ್, ಸಮಾಧಾನ ಕಂಪ್ಲೀಟ್ ಟೀಮ್ ಇಂದ ಸಿಕ್ಲಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಈ ಮೂಲಕ ನಾನು ಹಾರೈಸ್ತೀನಿ. ಎಸ್ಪೆಷಲಿ ಕುಶಾಲ್ ನಿಮಗೆ, ಡೈರೆಕ್ಟರ್ ನಿರ್ಮಾಪಕರೇ ನಿಮಗೆ. ಸೊ ಇಂಡಸ್ಟ್ರಿಗೆ ನೈಂಟೀಸ್ ಇಂದ ಟೂ ತೌಸಂಡ್ ಟೆನ್ ತನಕ ಹೊಳೆನೇ ಹರ ಹಣದ ಹೊಳೆಯನ್ನೇ ಹರಿಸಿ ಎಲ್ಲ ಫೈನಾನ್ಸ್ ಮಾಡಿದವರು ಅಂತ ಹೇಳ್ತಾರೆ ಸರ್ ನಮಗೆ.
ಇನ್ಕಮ್ ಟ್ಯಾಕ್ಸ್ ಅಂತ ಹೇಳೋದು.
ಸೊ ಎಲ್ಲಾ ಸಿನಿಮಾಗೂ ಬಹಳ ದೊಡ್ಡ ದೊಡ್ಡ ಸಿನಿಮಾ ಫೈನಾನ್ಸ್ ಮಾಡ್ಕೊಂಡ್ಬಂದ ಸ್ವಸ್ತಿಕ್ ಶಂಕರ್ ಸರ್, ಅವ್ರು ಆಕ್ಚುಲಿ ಬಹಳ ಒಳ್ಳೆಯ ನಟರು, ಅವರು ಒಳ್ಳೆ ಖಳನಟರು. ಆ ನಿಮ್ಗೆ ಫೈನಾನ್ಷಿಯಲ್ ಆಗಿ ಸ್ಕ್ರೀನ್ ಅಲ್ಲಿ ಬೆನ್ನ ಸ್ಕ್ರೀನ್ ಹಿಂದೆ ಇರೋರಿಗೆ ಮಾಧ್ಯಮದವ್ರಿಗೆ ಗೊತ್ತು, ಬಟ್ ಒಳ್ಳೆ ನಟರು ಅವ್ರು ಕೂಡ ಇದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆಗಳು ಸರ್. ಆ ಮತ್ತೆಲ್ಲ ಸರ್ ನಿಮ್ಮ ಇಪ್ಪತ್ತು ವರ್ಷ ಸೇವೆ ಪಕ್ಷಕ್ಕೆ ಸಲ್ಲಿಸಿದ್ರೆ ಒಳ್ಳೇದಾಗ್ಲಿ ನಿಮಗೂ.
ಕಾರ್ಯಕಾರಿ ನಿರ್ಮಾಪಕ ಕೂಡ ಈ ಸಿನಿಮಾದ.
ಓ ವಂಡರ್ಫುಲ್ ವಂಡರ್ಫುಲ್, ಒಳ್ಳೇದಾಗ್ಲಿ ಸರ್. ನಮ್ಮ ಓಮ್ಗೆ ಒಳ್ಳೇದಾಗಬೇಕು ಎಂಟೈರ್ ಟೀಮ್ಗೆ. ನಾಯಕರೇ, ಡ್ಯಾನ್ಸ್ ಮಾಸ್ಟರ್ ಆಗಿ ಬಂದವರು ಇವರು, ಈಗ ಹೀರೋ ಆಗ್ತಾ ಇದ್ದಾರೆ, ಬಡ್ತಿ ತಗೊಂಡಿದ್ದಾರೆ, ಪ್ರಮೋಷನ್ ಸಿಕ್ಕಿದೆ ಡ್ಯಾನ್ಸ್ ಮಾಸ್ಟರ್ ಇಂದ. ಅಂಡ್ ಪೂಜಾ ಅವ್ರಿಗೂ ಕೂಡ ಅಭಿನಂದನೆಗಳು, ನಿಮ್ಗೂ ಕೂಡ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ. ಎಂಟೈರ್ ತಂಡಕ್ಕೆ ನನ್ನ ಕಡೆಯಿಂದ ಶುಭ ಹಾರೈಕೆಗಳು. ಎಲ್ಲ ಮಾಧ್ಯಮದವರು ದಯವಿಟ್ಟು ಹೊಸ ಸಿನಿಮಾಗೆ ಒಂದು ನಿರ್ಮಾಪಕರು ಆಕ್ಟ್ ಮಾಡ್ತಾ ಇದ್ದೀರಾ ಅನ್ಕೊಂಡೆ.
ಹೌದು,
Two thousand eight nine ten ಎಲ್ಲ ರಿಯಲ್ ಎಸ್ಟೇಟ್ ಅವ್ರು ಒಂದಷ್ಟು ದುಡ್ಡು ಒಂದಷ್ಟು ಹಾಕಿ ಪ್ರೊಡ್ಯೂಸರ್ಗಳೇ ವಿಲನ್, ಇಲ್ಲಿ ವಿಲನ್ ಹೀರೋನ ಏನ್ ಪಾತ್ರ ಹೇಳಿ?
ಅದು ಹೇಳಂಗಿಲ್ಲ.
ಓಕೆ, ಆ ಅವಾಗೆಲ್ಲ ಒಂದು ಟ್ರೆಂಡ್ ಇತ್ತು ಟೂ ತೌಸಂಡ್ ಲೆವೆನ್ ಟ್ವೆಲ್, ನಿಮ್ಗೆ ನೆನಪಿರ್ಬೇಕು ನಾಗೇಂದ್ರ ಸರ್, ಲೆವೆನ್ ಇಂದ ಫಿಫ್ಟೀನ್ ತನಕ ಹೆಂಗೆ ಅಂದ್ರೆ ಪ್ರೊಡ್ಯೂಸರ್ ವೈಟ್ ಸ್ಕಾರ್ಪಿಯೋ ಬರೋದು, ಅವರೇ ಇನ್ವೆಸ್ಟ್ ಮಾಡೋದು.
ಅಲ್ಲ, ವೈಟ್ ಸ್ಕಾರ್ಪಿಯೋ, ವೈಟ್ ಸ್ಕಾರ್ಪಿಯೋ ಎಲ್ಲ.
ಇಲ್ಲಿ ಲಾಯರ್ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಒಳ್ಳೇದಾಗ್ಲಿ ಈ ಸಿನಿಮಾದಲ್ಲಿ. ಲಾಯರಸ್ ಲಯನ್, ಓ ಅಣ್ಣ, ಓ ಇದೆಲ್ಲ ವೆರಿ ಗುಡ್.
ಅಲ್ಲ ನೋಡಿ, ನೋಡಕ್ ಹಿಂಗೆ ಸೂಸೆ ಸುಮಾರು
ಕರಳು ಬಗದು ಬಿಡಿ, ಬಿಡಬೇಡಿ.
ಅಲ್ಲ, ಮೊದಲು ಖಳನಾಯಕ ಮಾಡಿದ್ದಾರೆ, ಈಗ ಒಂದ್ ಎರಡು ಮೂರು ಸಿನಿಮಾ ಮಾಡಿದ್ದಾರೆ ಲಾಯರು.
ಸೊ ಹ್ಮ್ ಲಾಯರ್ ಆಸ್ ಲಯನ್, ಒಳ್ಳೇದಾಗ್ಲಿ. ಸೊ ನಿರ್ಮಾಪಕರಿಗೆ, ನಮ್ಮ ಸ್ಪೆಷಲ್ ಎಂಟೈರ್ ತಂಡಕ್ಕೆ ಶುಭ ಹಾರೈಕೆಗಳು. ಎಲ್ಲರೂ ಅಷ್ಟೇ ಈ ಸಿನಿಮಾ ಮೂಲಕ ಸಕ್ಸಸ್ ಆಗಿ. ಮೇಡಮ್ ಇದ್ದಾರೆ, ಬಹಳಷ್ಟು ಸಕ್ಸಸ್ಫುಲ್ ಜರ್ನಿನ, ತುಂಬಾ ಅಂದ್ರೆ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳನ್ನ ನಮ್ಮ ಕನ್ನಡ ಚಿತ್ರರಂಗನ ಶ್ರೀಮಂತಗೊಳಿಸ್ತಾ ಬಹಳ ಒಳ್ಳೊಳ್ಳೆ ಪಾತ್ರಗಳು ಮಾಡ್ಕೊಂಡ್ ಬಂದಿರುವಂತ ಮೇಡಮ್ ಇರ್ಬೇಕಾದ್ರೆ ನಾವೇನು ಹೇಳಂಗೆ ಇಲ್ಲ. ಹೊಸಬರಿಗೆ ನೀವು ಮಾರ್ಗದರ್ಶನ ಮಾಡೋದು ಸಾಕು, ಸಕ್ಸಸ್ ಬರುತ್ತೆ. ನಿಮ್ಮೆಲ್ಲರ ಸಹಕಾರ ಇರ್ಲಿ. ಮೇಡಮ್ ನೀವು ಮಾತಾಡ್ಬೇಕು, ನಾವೆಲ್ಲ ಚಿಕ್ಕ ಚಿಕ್ಕ ಹುಡುಗ್ರು, ನಮ್ಗೆ ಅಷ್ಟೆಲ್ಲ ಗೊತ್ತಲ್ಲ, ಫಸ್ಟ್ ನೀವ್ ಹೇಳ್ಬೇಕು.
ಮಾತಾಡಿ, ಮುಗಿಸಿ ನಿಮ್ಮ ಪಾತ್ರ.
ಅವ್ರದ್ದು ಮುಗಿಯಲ್ಲ.
ಮುಗೀತಮ್ದು, ನಮಗ್ ಮುಗಿ
ಎಲ್ರಿಗೂ ನಮಸ್ಕಾರ.
ಈ ಪುಷ್ಪಮಾಲಿಕೆ ಮತ್ತು ಈ ಶರಣು
ಯಾಕೆ ಹಾಗೆ ಮೇಡಮ್ ಮಾತಾಡ್ಬೇಕು?
ಇರಿ.
ನಮ್ ಕ್ರಶ್ ಮಾತಾಡ್ಬಿಡ್ಲಪ್ಪ.
ಎಲ್ರಿಗೂ ನಮಸ್ಕಾರ.
ನಾನು ಮೇಡಮ್ ಲಾಸ್ಟ್ ದುಬೈಲಿ ಒಟ್ಟಿಗೆ ಹೋಗಿದ್ದು ನಮ್ಮ ಸಿನಿಮಾ ಟ್ರೈಲರ್ ಲಾಂಚ್. ಇನ್ ಮಾತಾಡಲ್ಲ, ನೀವೇ ಶುರು ಮಾಡಿ, ಅದೊಂದು ನೆನಪಿಸ್ಬಿಡ್ತೀನಿ ಬಿಡಿ. ದುಬೈ ವಿಶ್ವ ಕನ್ನಡಿಗರ ಹಬ್ಬಗೆ ನಾನು ಮೇಡಮ್ ಗೆಸ್ಟ್ ಆಗಿ ಹೋಗಿದ್ವಿ. ನಮ್ ಸಿನಿಮಾ ಟ್ರೈಲರ್ ಲಾಂಚ್ ನಟಭಯಂಕರ ಅಲ್ಲೇ ಆಯ್ತು. ಅಲ್ಲಿಂದ ಮೇಡಮ್ ನಾನು ಹೆಂಗೆ ಇದ್ರೆ ಆ ಅವ್ರು ಹೈಕಮಾಂಡ್ ಇದ್ದಂಗೆ, ಅವ್ರು ಸೋನಿಯಾ ಗಾಂಧಿ ಇದ್ದಂಗೆ, ನಾನು ಸಿದ್ದರಾಮಯ್ಯ ಇದ್ದಂಗೆ ಅಂತ ಅನ್ಕೊಂಡ್ರಪ್ಪ. ಇನ್ನೇನು ಓಯ್ ಬಿಜೆಪಿ ಅವ್ರು ಬೇಜಾರ್ ಮಾಡ್ಕೊಂಡ್ರೆ, ಬಿಜೆಪಿ ಅವ್ರು ನೋಡಿದ್ರೆ ಬೇಜಾರ್ ಮಾಡ್ಕಿದ್ದೀರಾ. ಬಿಜೆಪಿ ಒಂದು ಉದಾಹರಣೆ ತಗೊಳ್ಳಿ, ಅವ್ರು ಸುಷ್ಮಾ ಸ್ವರಾಜ್ ಇದ್ದಂಗೆ, ನಾನು ಶ್ರೀರಾಮುಲು ಇದ್ದಂಗೆ. ಸಣ್ಣ ಸಣ್ಣ ನಿಮ್ಗೂ ಬೇಜಾರ ಬರೋದು, ಅವ್ರಿಗೂ ಅನ್ಯಾಯ ಆಗ್ಬಾರ್ದು.
ಅಲ್ಲ, ಇನ್ನೊಬ್ರು ಜೆ ಡಿ ಎಸ್ ಯಾರು ಇದ್ರೆ ಅದನ್ನು ಹೇಳ್ಬೋದು.
ಜೆ ಡಿ ಎಸ್ ಅಂದ್ರೆ ಅದು ನಮ್ಗಪ್ಪ. ಇವ್ರು ಅನಿತಾ ಕುಮಾರಸ್ವಾಮಿ, ಇದು ಇದು ಅನಿತಾ ಕುಮಾರಸ್ವಾಮಿ ಇದ್ದಂಗೆ, ನಾನು ಸಣ್ಣ
ಅಲ್ಲ, ಇದರಲ್ಲಿ ಇನ್ನೊಂದು ನಾನು ನಾನು ಕೂಡ ಪಾತ್ರ ಮಾಡ್ತೀನಿ ಮಿನಿಸ್ಟರ್
ಆಯ್ತು ಬಿಡೋಣ. ಓ
ಇವ್ರೇ ಹೀಗೆ ಮಾತಾಡ್ತಾ ಇರ್ತಾರಲ್ವಾ?
ಇಲ್ಲ ಮೇಡಮ್, ನೀವು
ಆ?
ಹಾ, ನೀವು ಮಾತಾಡಿ ಬಿಡಿ.
ಮಾತ್ ಮಾತಿನ ಮಲ್ಲ ಪ್ರಥಮ
ನಟ
ಆಗ್ತಾ ಇದೆ. ಆಲ್ the best ಪ್ರಥಮ್. ಈ ಪಿಕ್ಚರ್ ಬಂದಿದ್ದೀರ ನೀವು, ಎಲ್ಲರ ಮುಖಾಂತರ ಕ್ಲಾಪ್ ಆಗಿದೆ ಇವತ್ತು. So all the best you.
ನಾನ್ ನಿಮ್ ಕೈಲೇ ಮಾಡ್ಸಮ್ಮ ಅಂತ ಹೇಳಿದ್ದು. ಹ್ಮ್
ಇವತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಆ, ನನ್ನ ನಮಸ್ಕಾರಗಳು. ಆ, ನಮ್ಮ ನಿರ್ಮಾಪಕರು ಅಪ್ಪಾಜಿ ಅನ್ನೋ ಚಿತ್ರನ ಮಾಡ್ತಿದ್ದಾರೆ. ವಿಷ್ಣು ಅಭಿಮಾನಿಗಳು. ಆ, ನಮ್ಮ ಇವರು ಅಷ್ಟೇ, ಆ, ಪ್ರತಾ ಪ್ರತಾಪ್ ಇವರು ನಮ್ಮ ನಿರ್ದೇಶಕರು ಈ ಚಿತ್ರವನ್ನ ನಿರ್ದೇಶಿಸಿದ್ದಾರೆ. ಇದೊಂದು ಒಳ್ಳೆಯ ಆ, ಚಿತ್ರ. ಬಂದು ನನ್ಗೆ ಸ್ಟೋರಿ ಹೇಳಿದ್ರು, ಬಟ್ ಇವರು ಪಾತ್ರ ಮಾಡ್ತಿದ್ದಾರೆ, ಅದೇನೋ ಗೊತ್ತಿಲ್ಲ, ಸಸ್ಪೆನ್ಸ್ ಅಲ್ಲಿ ಇಟ್ಟಿದ್ದಾರೆ. ಆ, ಮಗನಿಗೋಸ್ಕರ
ನಿರ್ಮಾಪಕರು ಯಾವ್ದೋ ಒಂದು ಪಾತ್ರ ಮಾಡಿ ಅಂದಿದ್ದಾರೆ, ಮಾಡ್ತಾರೆ ನಿರ್ದೇಶಕರು.
ಆಗ್ಲಿ ಆಗ್ಲಿ, ತುಂಬಾ ಒಂದು ಒಳ್ಳೆ ಪಾತ್ರ ಮಾಡ್ತಿದ್ದಾರೆ ಅವರು. ಆಲ್ the best sir ನಿಮಗೆ. ಆ, ಮಗನಿಗೋಸ್ಕರ ಈ ಚಿತ್ರವನ್ನು ಅವ್ರು ಮಾಡ್ತಾ ಇದ್ದಾರೆ. ಅವ್ರ ಮಗನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ನಾನು ಕೇಳ್ಕೊಂಡ್ರು. Really great, thank you sir, all the best ನಿಮಗೂ ಕೂಡ. ಪ್ರಥಮ್, ನಿಮ್ದು ಚೊಚ್ಚಲ ನಿರ್ದೇಶನ ಇದು, ನಿಮಗೂ ಒಳ್ಳೇದಾಗ್ಲಿ, ಗಾಡ್ ಬ್ಲೆಸ್ you.
ಕಮರ್ಷಿಯಲ್
Venky ಅವರೇ, ನೀವು ಈ ಚಿತ್ರದಲ್ಲಿ ಮಾಡ್ತಿದ್ದೀರಾ, ನಿಮಗೂ ಒಳ್ಳೇದಾಗ್ಲಿ, ಆಲ್ the best.
Venky ಈ ತರ ಇರಬೇಕು.
ಪೂಜಾನ. ಪೂಜಾ, ಗಾಡ್ ಬ್ಲೆಸ್ you ಅಮ್ಮ. ಸರ್, ನಿಮಗೆ ಕೋ ಪ್ರೊಡ್ಯೂಸರ್ ಆಗಿ ಜಗನ್ ಅವರು ಮಾಡ್ತಿದ್ದಾರೆ. ಗಾಡ್ ಬ್ಲೆಸ್ you sir. ನಮ್ಮ ನಾಗೇಂದ್ರ ಅವರು, ನಮ್ಮ ಸುಂದರ ಕೃಷ್ಣ ಅರಸ್ ಅವರ ಮಗ ಅಂತ ಇವತ್ತೇ ಗೊತ್ತಾಗಿದೆ ನಿಮಗೆ. ಅದೇ ವಾಯ್ಸು ತುಂಬಾ ನಮಗೆ ಅವಾಗೆಲ್ಲ ಬಹಳಷ್ಟು ಚಿತ್ರದಲ್ಲಿ ನಟಿಸಿದ್ದೀನಿ ಅವ್ರ ಜೊತೆ. ನಾನು ಇವತ್ತೇ ಮೊದಲು ನೋಡ್ತಾ ಇದ್ದೀನಿ ಅವ್ರನ್ನ. ನಾನು ತುಂಬಾ ದೊಡ್ಡ ಕಲಾವಿದರು, ಎಂತ ಹಿರಿಯ ಕಲಾವಿದರು ಅವರ ಮಗ. ವಾಯ್ಸನ್ನು ನಿಮ್ ತರನೇ ಇದೆ, ಕೇಳಿ ತುಂಬಾ ಖುಷಿ ಆಯ್ತು. ಆಲ್ the best Nagendra, ನಿಮ್ಗೂ. ಕುಶಾಲ್, ನಿಮ್ಗೂ God bless you.
Thank you, thank you, thank you, thank you.
ನಮ್ಮ ಶಂಕರ್ ಸರ್ ಬಂದಿದ್ದಾರೆ ಇವತ್ತು. ನಮ್ಮ ಪ್ರಥಮ್ ಹೇಳಿದ್ದಾರೆ ಆಗಾಗ್ಲೇ, ಅವ್ರು ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ. ಸೊ ನಿಮ್ಗೂ ನಮ್ಮ ವಂದನೆಗಳು ಸರ್ ನಿಮ್ಗೂ. ಈ ಚಿತ್ರದಲ್ಲಿ ನಾನು ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. It's sentiment roll, ತುಂಬಾ ಚೆನ್ನಾಗಿದೆ ಪಾತ್ರ. ವೆಂಕಿಗೆ ಮದರ್ ಅನ್ಕೊಳ್ತೀನಿ ಅಲ್ವಾ? ಓಕೆ, ಹೀಗೆ ಮಾಡ್ತಾ ಇದ್ದೀನಿ. ಈ ಒಂದು ಸಿದ್ಧಗಂಗಾ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಮುಹೂರ್ತವನ್ನು ಮಾಡಿದ್ದಾರೆ. ಆ ಒಂದು ಅವರ ಒಂದು ಆಶೀರ್ವಾದ ಈ ಚಿತ್ರಕ್ಕೆ ಇದ್ದೇ ಇರುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಆ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ನಿಮ್ಮೆಲ್ಲರ ಪ್ರೋತ್ಸಾಹ ಈ ಚಿತ್ರಕ್ಕೆ ಇರಲಿ ಅಂತ ನಾನು ಕೇಳ್ಕೊಡ್ತೀನಿ. ಈ ಚಿತ್ರ ಯಶಸ್ವಿ ಆಗ್ಲಿ. All the best to everyone.
ಹಾಗೆ
ಎಲ್ಲ ಯಂಗ್ಸ್ಟರ್ಸ್ ಸೇರಿ ಈ ಪಿಕ್ಚರ್ನ ಬಹಳ ವಿಜೃಂಭಣೆಯಿಂದ ಚೆನ್ನಾಗಿ ಮಾಡಬೇಕು ಅಂತ ಆಶಿಸ್ತಾ ಇದ್ದಾರೆ. ಈ ಟೀಮ್ಗೆ ಒಳ್ಳೇದಾಗಲಿ. ಮುಂದೆ ಇವ್ರ ಪಿಕ್ಚರು ಸಿಲ್ವರ್ ಜೂಬ್ಲಿನು ಹಂಡ್ರೆಡ್ ಡೇಸ್ ಹೋಗುತ್ತೆ. ಪ್ರೊಡ್ಯೂಸರು ತಣ್ಣಗಿರಲಿ ಆಶಿಸ್ತೀನಿ. ನಮಸ್ಕಾರ. ಹೇಳಿಲ್ಲ, ನಮ್ಮ ಕ್ಯಾರೆಕ್ಟರ್ ಅಡ್ವಾನ್ಸ್ ಕೊಟ್ಟಿಲ್ಲ.
ಇಲ್ಲ, ಅವರು ಈ ಸಿನಿಮಾ ನಮ್ಮ ಪಾತ್ರ ಮಾಡ್ತಾರೆ, ಮುಖ್ಯವಾದ ಪಾತ್ರ ಮಾಡ್ತಾರೆ. ಬಟ್ ಎಲ್ಲಾ ಪಾತ್ರಗಳು ಸಹ ವಿಷ್ಣು ಸರ್ ಹೆಸರಿಗೆ ಚ್ಯುತಿ ಬರಬಾರ್ದು, ಹಾಗೆ ನನ್ನ ಕತೆಗೆ ಸಹ ಎಲ್ಲೂ ಡ್ಯಾಮೇಜ್ ಆಗಬಾರ್ದು. ಯಾಕಂದ್ರೆ ಒಬ್ಬ ತಂದೆ ಆದವನು, ಅದರಲ್ಲೂ ತಾಯಿ ಇಲ್ದಿರೋ ಮಕ್ಕಳನ್ನ ಒಬ್ಬ ತಂದೆಯಾಗಿ ಎಷ್ಟೆಲ್ಲ ಪ್ರೀತಿಯಾಗಿ ಸಾಕ್ಬೋದು. ಈ ರೀತಿ ಸಾಕುವಾಗ ಅವನಿಗಾದಂಥ ಒಂದು ಘಟನೆಯಿಂದ ಅವನು ಎಷ್ಟೆಲ್ಲ ರೆಬೆಲ್ ಆಗಿ ಚೇಂಜ್ ಆಗ್ತಾನೆ ಸಮಾಜದಲ್ಲಿ. ಸೊ ತನಗಾದ ನೋವನ್ನ, ತನಗಾದ ಅನ್ಯಾಯನ ತಾನು ಹೇಗೆ ತೀರಿಸ್ಕೊಳ್ತಾನೆ ಅನ್ನೋದು ಕತೆ ತಿರುಳು ಸರ್. ಸೊ ಇಲ್ಲಿ ಯಾವುದೇ ರೀತಿ ವಲ್ಗೇರಿ ಇಲ್ಲ, ಹಾಗೆ ತನ್ನ ಮಗಳ ಮೇಲಾದಂಥ ಒಂದು ಸಣ್ಣ ಇನ್ಸಿಡೆಂಟ್ ಇಂದ ಈಗ ಒಂದು ಕತೆ ಹೇಳ್ಕೊಂತ ಹೋಗಿದ್ದೀನಿ. ಅದನ್ನೆಲ್ಲ ರಿವೀಲ್ ಮಾಡೋಕ್ಕಾಗಲ್ಲ ಈಗಲೇ. ಸೊ ನಾನು I hope two hundred percent ನಾನು ಈ ಕತೆಗೆ ನ್ಯಾಯ ಒದಗಿಸಿದ್ದೀನಿ ಅಂತ ಅನ್ಕೊಂತೀನಿ ಸರ್.
ಮಾಸ್ ಎಲಿಮೆಂಟ್
ಸರ್, ಪಕ್ಕಾ commercial family entertainment entertainment sir. ಯಾಕೆಂದ್ರೆ ಎಲ್ಲ ಸರ್
ತಂದೆ ತಂದೆ ರೋಲ್ ಯಾರು ಮಾಡ್ತಾ ಇದ್ದಾರೆ ಸರ್?
ಸರ್, ನಿರ್ಮಾಪಕರೇ ಮಾಡ್ತಾ ಇದ್ದಾರೆ.
ಅದೀಗಲೇ ರಿವೀಲ್ ಮಾಡ್ಬಿಟ್ರೆ
ಆಸ್ ಯೂಶುವಲಿ ನಾನು ಹೇಳ್ಬೇಕು, ಯಾಕೆ ಅಂದ್ರೆ ಅವ್ರ ಕ್ಯಾರೆಕ್ಟರ್ ಏನಾದ್ರು ಸರ್ ಮುಚ್ಚಿಟ್ಟು ಏನು ಪ್ರಯೋಜನ ಇಲ್ಲ.
ಅಲ್ಲ, ಆಮೇಲೆ ಒಂದೊಂದಾಗಿ ರಿವೀಲ್ ಮಾಡಿದ್ರೆ
ಸರ್, ಒಂದೊಂದು ಲಕ್ಷಕ್ಕೆ ಒಂದೊಂದು ಹೆಸರು ಇಟ್ಟಿದ್ದೀನಿ. ಒಂದೊಂದು ಈಗ ಒಂದೊಂದು ಮುಹೂರ್ತನೂ ಒಂದೊಂದು ಗಳಿಗೆ ಇಟ್ಟಿದ್ದೀನಿ ಸರ್. ಮೇಡಮ್ ಅವ್ರದ್ದು ಹೇಳಿ ಸರ್.
ಅಲ್ಲ, ಆಗ್ಲೇ ಹೇಳ್ಬಿಟ್ರಲ್ಲ.
ಹೀರೋ ಅಪ್ಪ ಅಮ್ಮ.
ಅಮ್ಮನ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ, ಬಟ್ ಅದು ಯಾವ ತರ ಕ್ಯಾರೆಕ್ಟರ್ ಅಂತ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಎಲ್ಲೂ ಎಕ್ಸ್ಪ್ಲೇನ್ ಮಾಡೋದಿಲ್ಲ. ಹಾಗಾಗಿ ಸರ್, ಹಾಗೆ ಪ್ರಥಮ ಬಾರಿಗೆ ಕೊರಿಯೋಗ್ರಾಫರ್ ಆಗಿದ್ದವರು ಶ್ರೀ ವೆಂಕಿ ಅವರಿವತ್ತು ನನ್ನ ಸಿನಿಮಾಗೆ ಸಾಥ್ ಕೊಟ್ಕೊಂಡು ನನ್ನ ಗೆಳೆತನಕ್ಕೆ ಬೆಲೆ ಕೊಟ್ಟು ಇವತ್ತು ನನ್ನ ಸಿನಿಮಾದಲ್ಲಿ ಹೀರೋ ಆಗಿ ನಾನು ಅವನ್ನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ, ಶ್ರೀ ವೆಂಕಿ ಅಂತ.
ನಮಸ್ಕಾರ ಸರ್ ಎಲ್ಲರಿಗೂ, ಬಂದಿದ್ದೆಲ್ಲ ತುಂಬಾ thanks. So ನನಗೆ ಅವತ್ತು may be evening time phone ಮಾಡಿದ್ರು ನಮ್ಮ ಪ್ರತಾಪ್ ಸರ್, ಏನು ಮಾಡ್ತಾ ಇದ್ದೀರಾ ಅಂತ. ನಾನು ಆಗ್ತೇನೆ ವರ್ಕೌಟ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದೆ. ಎಲ್ಲಿ ಮನೇಲಿ ಇದ್ದೀನಿ ಅಂತ. ಸರಿ ಈ ಥರ ಒಂದು ಪ್ರಾಜೆಕ್ಟ್ ಬಂದಿದೆ ಮಾಡ್ತೀರಾ ಅಂತ. ಸೊ ಅದಕ್ಕೆ ಮುಂಚೆ ನಾನು ಇನ್ನೊಂದು ಪ್ರಾಜೆಕ್ಟ್ ನಡೀತಾ ಇದೆ. ಸೊ ನಮ್ ಇನ್ನೊಬ್ರು ಇದ್ದಾರೆ, ಅವ್ರು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಇಲ್ಲ, ಅವ್ರು ಮಾಡ್ತಾ ಇದ್ದಾರೆ, ಆಗಲ್ಲ ಅಂತ ಹೇಳಿ. ಇವರು ಪಾಪ ತುಂಬಾ ದಿವಸ ಕಾದಿದ್ದಾರೆ, ತುಂಬಾ ಜನ ಆಡಿಷನ್ಸ್ ಎಲ್ಲ ಮಾಡಿದ್ದಾರೆ, ತುಂಬಾ ಹೀರೋಸ್ಗೋಸ್ಕರ ಹುಡ್ಕಾಡಿದ್ದಾರೆ. ಅವತ್ತು ನನ್ ಕಾಲ್ ಬಂತು, ಸರಿ ಸರ್ ಬರ್ತೀನಿ ನಾನು ಅಂದ್ಬಿಟ್ಟು ಮಲಗಿ ಬೆಳಗ್ಗೆ ಎದ್ದು ರೆಡಿಯಾಗಿ ಹೋಗ್ತಾ ಇದ್ದೀನಿ. ಆವಾಗ ನೋಡಿದ್ರೆ
ಕ್ಯಾಮ್ರಾ.
ಹಾ ಹೋಗ್ತಾ ಇದ್ದೀನಿ, ಸಡನ್ ಆಗಿ ಅಪ್ಪು ಸರ್ ಬರ್ಡೇ.
ನೀವು ಮಾತಾಡಿ.
ಏನು ಇವತ್ತು ಬರ್ಡೇ ಅಲ್ವಾ ಅಪ್ಪು ಸರ್ದು, ಸರಿ ಹೋಗೋಣ, ಏನೋ ಒಳ್ಳೇದಾಗ್ಬೋದು ನನಗೆ ಅಂತ. ಆಮೇಲೆ ಅಲ್ಲಿಂದ ಬಂಡಿಕಾಲಮ್ಮ ದೇವಸ್ಥಾನಕ್ಕೆ ಹೋದೆ, ದೇವಸ್ಥಾನದಿಂದ ಸ್ಟ್ರೈಟ್ ಹೋದೆ. ಅಲ್ಲಿ ಸ್ವಾಮೀಜಿ ಒಂದು ಮಾತು ಹೇಳಿದ್ರು, ಏನೋ ಒಂದು ಪೂಜೆ ಮಾಡಿಸ್ಬೇಕಾಗಿತ್ತು, ಮಾಡಿಸ್ಬಿಟ್ಟು ಇಲ್ಲಿಂದ ಹೋಗ್ತೇನೆ, ಒಂದು ಸೆಕೆಂಡ್ ಅಲ್ಲಿ ಒಳ್ಳೇದಾಗುತ್ತೆ, ಚೆನ್ನಾಗಿ ಮುಟ್ಕೊಂಡು ಹೋಗಿ ದೇವ್ರನ್ನ ಅಂತ ಹೋಗಿ ಕರೆದ್ರು, ಮೀಟ್ ಮಾಡಿದೆ. ಅವತ್ತು ಸ್ಟೋರಿ ಹೇಳಿದ್ರು. ಸ್ಟೋರಿ ಹೇಳ್ತಾನೆ ಎಲ್ಲ ಚೆನ್ನಾಗಿತ್ತು. ಒಂದು ಆಟೋ ಡ್ರೈವರ್ ಕ್ಯಾರೆಕ್ಟ್ರು, ಮತ್ತೆ ಒಂದು ಪೋಸ್ಟರ್.
ನಾವೆಲ್ಲ ರಿವೀಲ್ ಮಾಡ್ಬೇಕಾ? ಆಗ್ಲೇ ಹೇಳಿದ್ರು ತಾನೆ.
ಓಕೆ, ಸೊ ಹಂಗೆಲ್ಲ ಅಂದ್ರು. ಅಂದ್ರೆ ನಾನ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ಒಂದು ಆತರ ಒಂದು ಕ್ಯಾರೆಕ್ಟರ್ಸ್ ಎಲ್ಲ ಬಂದಾಗ ಈಗ ತುಂಬಾ ಜನ ಆಟ ಆಡ್ದವರೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳಾಗಿದ್ದಾರೆ.
ನಾನಂತೂ ಹೇಳಲ್ಲಪ್ಪ.
ನಮ್ಗೊಂದು ಆಸೆ ಅಲ್ವಾ, ಓ ನಾವು ಆಟ ಆಡಿದ ಒಂದು ದೊಡ್ಡ ಸ್ಟಾರ್ ಆಗ್ತೀರಿ, ಒಂದೊಂದು ಆಸೆ. ಅವತ್ತು ಬೇರೆ ಅಪ್ಪು ಸರ್ ಬರ್ಡೇ. ಸರಿ ಏನೋ ಕತೆ ಎಲ್ಲ ಹೇಳಿದ್ರು, ಚೆನ್ನಾಗಿ ಇಷ್ಟ ಆಯ್ತು. ಸರಿ ಸರ್ ಬರ್ತೀನಿ, ಕತೆ ಎಲ್ಲ ಚೆನ್ನಾಗಿದೆ, ನಾನು ಹೋಗಿ ಫೋನ್ ಮಾಡ್ತೀನಿ ಅಂತ. ಸರ್ ಏನಿಲ್ಲ, ಜಸ್ಟ್ ಒಂದು ಟ್ವೆಂಟಿ ಡೇಸಲ್ಲಿ ನಾನು ಕನ್ಫರ್ಮ್ ಮಾಡಿದ್ರು ಅವರು. ಟ್ವೆಂಟಿ ಡೇಸಲ್ಲಾಗಿ ಇವತ್ತು ಪ್ರೆಸ್ ಮೀಟ್ ಆಗಿ ಮೊನ್ನೆಲ್ಲ ಫೋಟೋ ಶೂಟ್ ಆಯ್ತು. ತುಂಬಾ ಚೆನ್ನಾಗಿ ನಡೀತಾ ಇದ್ದಾವೆ, ತುಂಬಾ ಚೆನ್ನಾಗಿ ಅವರು ಎಲ್ಲ ಎಫೆಕ್ಟ್ಸ್ ಎಲ್ಲ ಹಾಕಿ ಸ್ಟೋರಿ ಚೆನ್ನಾಗಿದೆ, ಮತ್ತೆಲ್ಲ ಒಳ್ಳೆ ಭವ್ಯ ನಮ್ಮ ತಾಯಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಮಗನಾಗಿ ಮಾಡೋದು ನನ್ ಪುಣ್ಯ ಆಕ್ಚುಲಿ. ಯಾಕಂದ್ರೆ ನಾವು ಎಷ್ಟೋ ಸರಿ ಟಿವಿಯಲ್ಲಿ ನೋಡ್ಕೊಂಡು ವಾವ್ ವಾವ್ ಅಂತೆಲ್ಲ ನಾವು ಖುಷಿ ಪಟ್ಟಿರ್ತೀರಿ. ಸೊ ಅಂತವ್ರ ಜೊತೆ ಈಗ ನಾನ್ ಮಗನಾಗಿ ಅವ್ರ ಜೊತೆ ಆಕ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ನಮ್ ಸಾರ್ ಅವ್ರು ಇದ್ದಾರೆ, ನಮ್ ಚಂದ್ರು ಸರ್ ವೆಂಕಿ ಅಂತ ನನ್ನ ಹೆಸರು ಆಕ್ಚುಲಿ, ವೆಂಕಿ ಕೊರಿಯೋಗ್ರಾಫರ್ ಅಂತ ಇತ್ತು. ಸರ್ ಅವತ್ತು ಮಾತಾಡಿದ್ವಿ, ಸರ್ ವೆಂಕಿ ನಿಮ್ಮ ಹೆಸರೇನನ್ನ ಚೇಂಜ್ ಮಾಡ್ಬೋದಾ ಅಂದ್ರು. ಸರ್ ಚೇಂಜ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಎಲ್ಲ ಹೇಳ್ತಾ ಇದ್ದಾರೆ, ಸ್ಕ್ರೀನಿಂಗ್ ನೀವೇನ ಚೇಂಜ್ ಮಾಡೋಣ ವೆಂಕಿ ಅಂದ್ರು. ಹಾ ಸರ್ ಮಾಡೋಣ ಬಿಡಿ, ನೀವೇ ನೀವೇ ಇಡಿ ಅಂತ. ಏನೋ ಒಂದ್ ಎರಡ್ ಮೂರ್ ಹೆಸರೆಲ್ಲ ಬಂತು ಹೋಯ್ತು. ಅವರೇ ನೆನ್ನೆನ ಸರ್ ಮೊನ್ನೆನ ಮಾಡಿತ್ತು, ವೆಂಕಿ ನಿಮ್ಗೆ ಹೆಸರಿಟ್ಟಿನ್ರಿ ಅಂದ್ರು. ಸರ್ ಹೇಳಿ ಸರ್ ಅಂದೆ, ಶ್ರೀ ವೆಂಕಿ ಅಂದ್ರು. ಸರ್ ಸೂಪರ್ ಆಗಿದೆ ಅದೇ ಇಡಿ ಅಂದೆ ನಾನು. ಸೊ ಶ್ರೀ ವೆಂಕಿ ಅಂತ ಮಾಡೋಣ
ನಾಮಕರಣ ಮಾಡಿ ಪಾರ್ಟಿನೇ ಇಲ್ಲ.
ಸೊ ಶ್ರೀ ವೆಂಕಿ ಅಂತ ನನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಪ್ರೊಡ್ಯೂಸರ್ಗೆ thanks sir, ಒಳ್ಳೆ ಹೆಸರಿಟ್ಟಿದ್ದೀರಾ. ಸೊ ಹಂಗೆ ನಮ್ಮ ಪ್ರತಾಪ್ ಅವ್ರಿಗೂ ತುಂಬಾ thanks, ಯಾಕಂದ್ರೆ ಇಂಥ ಒಳ್ಳೆ ಸಬ್ಜೆಕ್ಟು, ಒಂದು ಒಳ್ಳೆ ಪವರ್ಫುಲ್ ಟೈ ಟೈಟಲ್ ಅಪ್ಪಾಜಿ ಅಂತ ತಗೊಬಂದಿದ್ದಾರೆ. ಸೊ ನನಗೊಂದು ಖುಷಿ ಆಗ್ತಾ ಇದೆ. ಸೊ thank you Pratap ಅವರೇ, thank you sir. ಅದೇ ಎಲ್ಲ ನಮ್ಮ ಇಡೀ ತಂಡಕ್ಕೆ thank you, thank you sir, thank you.
ಎಷ್ಟು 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 ಸಿನಿಮಾಗೆ ಕೊರಿಯೋಗ್ರಾಫ್ ಮಾಡಿದ್ದೀರಾ ಸರ್?
ಸರ್ ಸಿನಿಮಾ ನಾನು ರಿಯಾಲಿಟಿ ಶೋಸ್ ಎಲ್ಲ ಮಾಡ್ತಾ ಇದ್ರಿ, ಸಿನಿಮಾಗೆಲ್ಲ ಅಸಿಸ್ಟೆಂಟ್ ಆಗಿ ಮಾಡ್ತಾ ಇದ್ದೆ ಅಷ್ಟೇ.
ಈಗ ನೀವು ಕೊರಿಯೋಗ್ರಫಿ ಮಾಡ್ಕೊಂಡಿದ್ರು, ಇದು ಹೆಚ್ಚಿಗೆ
ಹಾಂ ಸರ್.
ನಾನು ತುಂಬಾ ಚಿಕ್ಕವನು ಈ ವಿಚಾರದಲ್ಲಿ, ಏನ್ ಮಾತಾಡ್ಬೇಕು ಅಂತ ನಮಗೆ ಗೊತ್ತಿಲ್ಲ. ಆದ್ರೂ ನನಗೆ ತುಂಬಾ ಖುಷಿ ಆಗ್ತಿದೆ. ಯಾಕಂದ್ರೆ ತುಂಬಾ ದಿನಗಳ ಕನಸು ಫಿಲ್ಮ್ ಫಿಲಮ್ ಮಾಡ್ಬೇಕು ಅಂತ. ಚಿಕ್ಕ ಹುಡುಗರಿಂದ ಸಿನಿಮಾ ನೋಡ್ಕೊಂಡು ಬೆಳೆದ, ವಿಷ್ಣುವರ್ಧನ್ ಸಿನಿಮಾ ಅಂದ್ರೆ ತುಂಬಾ ಇಷ್ಟ. ಸ್ವಲ್ಪ ರಿಸಲ್ಟ್ ಆಗ್ತಿದೆ, ಸಾರಿ.
ಇರ್ಲಿ, ತೊಂದ್ರೆ ಇಲ್ಲ, ಆಗಿದೆ ಗೊತ್ತಾಯ.
ಕಂಟ್ರೋಲ್ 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 ಅಪ್ಪಾಜಿ ಮಾತಾಡಿ ಮಾತಾಡಿ, ಖುಷಿಯಾಗಿ ಮಾತಾಡಿ, ಏನಾಗಲ್ಲ.
ಭವ್ಯ ಮೇಡಮ್ ಅವರು ವಿಷ್ಣುವರ್ಧನ್ ಜೊತೆ ಮಾಡ್ಬೇಕಂತ ಅವತ್ತಿಂದಲೂ ಅನ್ಕೊಂಡಿದ್ದೆ, ಭವ್ಯ ಮೇಡಮ್ ಅವ್ರನ್ನ ಭೇಟಿ ಮಾಡ್ಬೇಕು ಅಂತ. ಈ ಸಿನಿಮಾದಲ್ಲಿ ಭೇಟಿ ಮಾಡಿ
ಅದಕ್ಕೆ ಈಗ ಅದಕ್ಕೆ ಮ್ಯಾಚಿಂಗ್ ಹಾಕೊಂಡ್ ಬಂದಿದ್ದಾರೆ ನೋಡಿ.
ಭವ್ಯ ಮೇಡಮ್ ಅವ್ರನ್ನ ಭೇಟಿ ಮಾಡೋದು, ಅವ್ರ ಜೊತೆ ಮಾತಾಡ್ಬೇಕು ಅಂತ ತುಂಬಾ ಕನ್ಸ್ಕೊಂಡಿದ್ವು. ಹಂಗಾಗಿ ಅವ್ರನ್ನ ಈ ಸಿನಿಮಾದಲ್ಲಿ ಕರ್ಕೊಂಬರೋ ಪ್ರಯತ್ನ ಮಾಡಿದ್ವಿ. ನಮ್ ಜೊತೆ ಇದಾರ ಅವ್ರು. ನಾನು ಮಾಡ್ತೀನಿ ಬಿಡ್ರಪ್ಪ, ನೀವ್ ಏನ್ ಮಾಡಿದ್ರು ನಾನು ಮಾಡ್ತೀನಿ. ಅದೇ ನನಗೆ ಖುಷಿಯಾದ ವಿಚಾರ. ಮತ್ತೆ ಡೈರೆಕ್ಟ್ರಿ ಕತೆ ಹೇಳಿದಾಗ ತುಂಬಾ ಖುಷಿ ಆಯ್ತು. ಈ ಸಿನಿಮಾದಲ್ಲಿ ಏನಾದ್ರೂ ಒಂದು ನಾವು ಒಂದು ದುಡ್ಡು ಮಾಡ್ತೀವಿ ಅನ್ನೋ ಭರವಸೆ ಇಲ್ಲದೆ ಇದ್ರು ಏನಾಗ್ತೈತೋ ಭಗವಂತನ ಬಿಟ್ಟಿದ್ದು, ಹೆಸರಂತೂ ಮಾಡ್ತೀವಿ ಅಂತ ಗ್ಯಾರಂಟಿ ಇದೆ. ನಿಮ್ಮೆಲ್ಲರ ಸಹಕಾರದಿಂದ ಅದು ತುಂಬಾ ಸಕ್ಸಸ್ ಆಗ್ಲಿ ಅಂತ ಬಯಸ್ತೀನಿ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ, ಪ್ರೀತಿ ಮತ್ತೆ ಕರುನಾಡ ಜನತಾ ಆಶೀರ್ವಾದ ನಮಗೆ ಬೇಕು. ಅದನ್ನ ಎಲ್ಲರೂ ನೀಡ್ಬೇಕಾಗಿ ಕೇಳ್ತೀನಿ.
ನಿರ್ಮಾಪಕರೇ, ಈಗ ಯಾವುದೇ ಯಾರೇ ಒಬ್ರು ನಿರ್ಮಾಪಕರು ಒಂದು ಸಿನಿಮಾ ಮೇಲೆ ಹಣ ಹಾಕ್ತಾರೆ ಅಂದ್ರೆ ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ, ಎಕ್ಸ್ಪೆಕ್ಟೇಷನ್. ಈ ಸಿನಿಮಾದಲ್ಲಿ ನಮ್ಮ ಸಿನಿಮಾ ಈ ತರದ ಅಂಶಗಳ ಮೇಲೆ ಜನ ಜನ ಬಂದು ನೋಡ್ತಾರೆ ಅನ್ನೋ ತರದ ಅಂಶ ನಿಮ್ಗೆ ಹೇಗೆ ಕಾಣಿಸ್ತು ಅವರು ಕತೆ ಹೇಳಿದಾಗ?
ಈ ಕಥೆನಲ್ಲಿ ಸಂಪೂರ್ಣವಾದ ಇದೆ. ಇದೊಂದು ಫ್ಯಾಮಿಲಿ ಓರಿಯೆಂಟೆಡ್ ಇದೆ, ಥ್ರಿಲ್ಲರ್ ಇದೆ, ಸಸ್ಪೆನ್ಸ್ ಇದೆ, ಮತ್ತೆ ಸೆಂಟಿಮೆಂಟ್ ಇದೆ. ಅಮ್ಮ ಸೆಂಟಿಮೆಂಟು ಭವ್ಯ ಅಮ್ಮವ್ರು ಮಾಡ್ತಾರೆ, ಮಗನ ಸೆಂಟಿಮೆಂಟು ಹೀರೋ ಅವ್ರು ಮಾಡ್ತಾರೆ, ವೆಂಕಿ ಅವ್ರು ಮಾಡ್ತಾರೆ. ಇನ್ನ
ಸರ್
ಮಗಳು ನೋಡಿ, ನನ್ನ ಮಗಳಾಗಿ ಯಾವ್ದು ಈ ಸಿನಿಮಾದಲ್ಲಿ ಮಗಳಾಗಿ ಪಾತ್ರ ಮಾಡ್ತಿದ್ದಾರೆ.
ಏನು ಅವ್ರ ಹೆಸರು?
ಇಲ್ಲಿ
ಏನು ಅವ್ರ ಹೆಸರು?
ನಿರ್ಮಲ ಅಂತ
ಹಾ, ನಿರ್ಮಲ.
ನಿರ್ಮಲ ಮಗನಾಗಿ ಇವನು ನನ್ನ ಮಗ,
ಸ್ವಂತ ಮಗ
ಒರಿಜಿನಲ್ ಮಗ
ಒರಿಜಿನಲ್ ಮಗ, ಇದ್ರಲ್ಲೂ ಮಗನಾಗಿ ಮಾಡ್ತಿದ್ದಾನೆ.
ಹೇಳ್ಬಿಡಿ ಸರ್, ಎಲ್ಲ ಹೇಳ್ಬಿಡಿ.
ಸರ್, ದಯವಿಟ್ಟು ನಂದು ಹೇಳ್ಬಿಡಿ ಸರ್.
ಕ್ಷಮಿಸಿ, ಇನ್ನೊಂದ್ಸರಿ ಮುಕ್ ಮುಂದಿನ ಎಲ್ಲಾನು ವಿಚಾರಗಳನ್ನ ಹೇಳ್ತೀವಿ. ದಯವಿಟ್ಟು ಇವರು ಹೀರೋಯಿನ್ ಆಗಿದ್ದಾರೆ, ಅವರು ಕುಶಾಲ್ ರಾಜ್ ಗೊತ್ತಿ ಪರಿಚಯ ಆಗಿದೆ. ಮತ್ತೆ ಅವು ರಮೇಶ್ ಅಣ್ಣರು ಅವರು ಕ್ಯಾಮ್ರಾಮನ್ನು, ಸರ್ ಇದ್ದಾರೆ.
ರಮೇಶ್ ಸರ್
ನಮ್ಮ ಜಗಣ್ಣರು ನಮಗೆ ತುಂಬಾ ಸಹಕಾರ ಕೊಟ್ಕೊಂಡು ಜೊತೆಲಿದ್ದಾರೆ, ಕಾರ್ಯಕಾರಿ ನಿರ್ಮಾಪಕರಾಗಿ ಕೆಲಸ ಮಾಡ್ತಿದ್ದಾರೆ.
ಶೇಕ್ ಮಾಡ್ಬೋದು, ಕಟ್ ಮಾಡ್ಕೊಳ್ಳೋದು,
ಅವರು ಪಾತ್ರ ಮಾಡ್ತಿದ್ದಾರೆ, ಯಾವ ಪಾತ್ರ ಅಂತ ಹೇಳೋದಿಲ್ಲ ಈಗ.
ಎಲ್ಲ ಪಾತ್ರನೂ ಹೆಚ್ಚು ಕಮ್ಮಿ ಕೇಳ್ಬಿಟ್ಟಿದ್ದೀರಾ.
ಕಟ್ ಮಾಡ್ಕೊಂಡು ನಾವು.
ಹಾಗಾಗಿ ದಯಮಾಡಿ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಕರ್ನಾಟಕ ಜನರು ನಮಗೆ ಈ ಸಿನಿಮಾನ ಕೈ ಹಿಡಿಬೇಕಾಗಿ ಕೇಳ್ಕೊತೀವಿ.
ಮೇಡಮ್ ಮಾತಾಡಿ. ಸದಾ ಟೀಮ್ ನಿಲ್ಲಿಸ್ತೀನಿ ಮತ್ತೆ.
ಓಲೆ ಕಿತ್ತಾಕ್ಬಿಟ್ರಾ? ಚಂದ್ರು ಸರ್, ನಿಮ್ ಚಳಿ ಆಗ್ತಾ ಇಲ್ವಾ?
ಇವರು ನಮ್ಮ ಸಿನಿಮಾದ ಹೀರೋಯಿನ್ ಮಾಡ್ತಿದ್ದಾರೆ, ಪೂಜಾ ರಾಮಚಂದ್ರ ಅಂತ ಹೇಳಿ. ಹಂಗಾಗಿ ತುಂಬಾ ಒಳ್ಳೆ ಆರ್ಟಿಸ್ಟು, ನಮಗೆ ತುಂಬಾ ಸಪೋರ್ಟ್ ಮಾಡ್ತಾರೆ.
ಮಾತಾಡಿ ಮೇಡಮ್, ಸ್ವಲ್ಪ ಜೋರಾಗಿ ಮಾತಾಡಿ.
ಎಲ್ರಿಗೂ ನಮಸ್ಕಾರ. First of all thank you so much ನಿಮ್ಮೆಲ್ಲರಿಗೂ, ಎಲ್ಲ ಮಾಧ್ಯಮದವರಿಗೂ ಅಷ್ಟು ಪ್ರೀತಿಯಿಂದ ಬಂದಿರೋದಕ್ಕೆ thank you so much. ನಾನು ಮಾಡೆಲ್ ಮಾಡೆಲ್ ಆಕ್ಚುಲಿ ನನ್ನ ಪ್ರೊಫೆಷನ್ ಬಂದು ಮಾಡಲಿಂಗ್. ಇದಕ್ಕೂ ಮುಂಚೆ ನಾನು ಒಂದು ಪ್ರಾಜೆಕ್ಟ್ ಕೂಡ ಮಾಡಿದ್ದೀನಿ, ಅದು ನೆಕ್ಸ್ಟ್ ಮಂತ್ ರಿಲೀಸ್ ಆಗುತ್ತೆ. ಸರ್ ನಾ ಪರ್ಫಾರ್ಮೆನ್ಸ್ ನೋಡಿದ್ದಾರೆ. ಸೊ ಪ್ರತಾಪ್ ಸರ್ ನಂಗೆ ನೋಡಿ ಕಾಲ್ ಮಾಡಿದ್ರು, ನಂಗೆ ಇಲ್ಲ ನಾನು ನೋಡಿದ್ದೀನಿ ನಿಮ್ಮನ್ನ, ಸೊ ನೀವೇ ಮಾಡ್ಬೇಕು ಈ ಪ್ರಾಜೆಕ್ಟಿಗೆ ಅಂತ ಹೇಳಿ ನಂಗೆ ಕಾಲ್ ಮಾಡಿದ್ರು. ಸ್ಟೋರಿ ಕೇಳಿದೆ, ಸ್ಟೋರಿ ಕೇಳಿದಾಗ ನಾನು ಹೇಳಿದೆ, ಸರ್ ಟೈಟಲ್ ಹೇಳಿದ್ರು ಅಪ್ಪಾಜಿ ಅಂತ. ನಾನು ಕೇಳಿದೆ, ಸರ್ ಇದು ಆಲ್ರೆಡಿ ಬಂದಿದೆ ಅಲ್ವಾ ವಿಷ್ಣು ಸರ್ದು ಅಂತ. ಅದಕ್ಕೆ ಸರ್ ಹೇಳಿದ್ರು ಹೌದು, ಅದೇ ಈ ಮೂವಿಯ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರು. ಸೊ ಖುಷಿ ಆಯ್ತು ನಂಗೆ ಸ್ಟೋರಿ ಕೇಳಿ, ತುಂಬಾ ಇಂಪ್ರೆಸಿವ್ ಅಂತ ಅನ್ನಿಸ್ತು. ಸೊ ಅದಕ್ಕೆ ಒಪ್ಕೊಂಡಿದ್ದೀನಿ. ಅಂಡ್ ಇಂಥ ಸೀನಿಯರ್ ಆರ್ಟಿಸ್ಟ್ ಜೊತೆ ಎಲ್ಲ ವರ್ಕ್ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅಂಡ್ ನಾನು ಲಕ್ಕಿ ಅಂತ ನನ್ಗೆ ಅನ್ಸುತ್ತೆ. ಎಕ್ಸೈಟ್ ಆಗ್ತೀನಿ ವರ್ಕ್ ಮಾಡೋದಕ್ಕೆ.
ನಿಮ್ಮ ಕ್ಯಾರೆಕ್ಟರ್ ಏನಾಗಿರುತ್ತೆ?
ಈ ಈ ಮೂವಿಯಲ್ಲಿ ನಾನು ಹೀರೋಯಿನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹೀರೋಯಿನ್ ಏನಾಗಿರುತ್ತೆ?
ಆ ರೋಲ್ ಬಗ್ಗೆ ಎಲ್ಲ ಹೇಳಲ್ಲ, ಪ್ರತಾಪ್ ಸರ್ ಮತ್ತೆ ನಂಗೆ ಹೊಡೆದ್ರು ಹೊಡೆದ್ ಬಿಡ್ತಾರೆ, ಯಾಕಂದ್ರೆ ಎಲ್ಲ ಆಲ್ಮೋಸ್ಟ್ ಹೇಳಿದ್ದಾರೆ,
ಪಾಪ ಅವರು ಮುಗ್ದವರು ಹೇಳೋರು.
ಎಲ್ಲ ಎಲ್ಲ ರೋಲ್ಸ್ ಬಗ್ಗೆ ಹೇಳ್ತಾ ಹೋಗಿದ್ದಾರೆ. ಸೊ ನಾನು ಹೇಳೋದಿಲ್ಲ.
ಒಂದ್ ಹೇಳ್ಬೋದು, ಈ ಸಿನಿಮಾದಲ್ಲಿ ಇವ್ರಿಗೆ ಜೋಡಿ ಇವ್ರೆ.
ಹೀರೋ ರಾಮಚಂದ್ರನ.
Thank you.
Nagendra Nagendra ಬನ್ನಿ.
ಆದ್ರೆ ಇಷ್ಟೊತ್ತು ಕೊಳೆ ಆಯ್ತಾ? ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಮೊದಲಿಗೆ ಆಕ್ಚುಲಿ ಇವತ್ತು ರಾಮನವಮಿ, ಹಾಗಾಗಿ ಎಲ್ರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಮೇಲೆ ಆಕ್ಚುಲಿ ನಮ್ಮ ನಿರ್ದೇಶಕರವರ ಚೊಚ್ಚಲ ಚಿತ್ರಕ್ಕೆ, ಪ್ರಥಮ ಚಿತ್ರಕ್ಕೆ ಪ್ರಥಮ ಅವರು ಕ್ಲಾಪ್ ಮಾಡಿರೋದು ಅದೊಂದು ರೀತಿ ಖುಷಿ.
ಲ್ಯಾಂಡ್ ಲ್ಯಾಂಡ್.
ಆ ಅದನ್ನೇ ಪ್ಲಾನ್. ಹಾಗಾಗಿ ನಾನು ಪ್ಲಾನ್ಡಾಗೆ ರೈಮಿಂಗ್ ಬರ್ಲಿ ಅಂತ ಪ್ರಥಮ ಚಿತ್ರಕ್ಕೆ ಪ್ರಥಮ ಅವರು ಕ್ಲಾಪ್ ಮಾಡಿದ್ದು ಅಂತ.
ಆ, ಕತೆ ಕೇಳಿದೆ, ತುಂಬಾ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ, ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ. ಆ, ಒಂದು ವೇಲ್ ಹೋಗ್ತಾ ಇರುತ್ತೆ, ಇದೇನೋ ಇರ್ಬೋದು ಅಂತ ಅನ್ಕೊಂತೀವಿ, ನೋಡಿದ್ರೆ ಅದೆಲ್ಲ ಬೇರೆನೆ ಒಂದು ಟರ್ನ್ ತಗೊಳುತ್ತೆ. ಹಾಗಾಗಿ ಆಕ್ಚುಲಿ ಈ ಪಾತ್ರ ಬಂದು ನಂದು, ನಾನು ಹೇಳೋಂಗಿಲ್ಲ, ಆಕ್ಚುಲಿ ಹೇಳಲ್ಲ ಬಿಡಿ, ನೀವು ನೋಡ್ಬೇಕು. ಆ, ಚೆನ್ನಾಗಿದೆ, ಒಳ್ಳೆ ಅದ್ಭುತ ಪಾತ್ರ. ಆ, ಒಂದು ಕ್ಯೂರಿಯಾಸಿಟಿ ಇದೆ ಸಿನಿಮಾದಲ್ಲಿ. ಆಮೇಲೆ ಆ ಇನ್ನೊಂದು ಟ್ರ್ಯಾಕ್ ಒಂದು ಹೋಗುತ್ತೆ ಈ ಸಿನಿಮಾದಲ್ಲಿ, ಅದೊಂದು ಅನ್ಎಕ್ಸ್ಪೆಕ್ಟೆಡ್ ಟ್ರ್ಯಾಕ್, ಅದು ತುಂಬಾ ಚೆನ್ನಾಗಿದೆ. ಅಂದ್ರೆ ಒಂಥರ ಎಮೋಷನಲ್ ಫೀಲ್ ಆಗುತ್ತೆ, ಒಂದು ಬಾಂಡಿಂಗು. ಆಕ್ಚುಲಿ ಹೇಳ್ಬಿಟ್ಟಿದ್ದಾರೆ ಅವರು ಮುಂಚೆನೆ, ಹಾಗಾಗಿ ತೊಂದರೆ ಇಲ್ಲ, ಹೇಳ್ಬೋದು. ಅಪ್ಪ ಮಗಳ ಒಂದು ಬಾಂಧವ್ಯ ಒಂದು ಟ್ರ್ಯಾಕ್ ಹೋಗುತ್ತೆ. ಆ, ಆಮೇಲೆ ಒಂದಷ್ಟು ಆಕ್ಷನ್ ಇದೆ ಅಂತ ಹೇಳಿದ್ದಾರೆ, ನನ್ಗೂನು ಕೂಡ ಒಂದು ಫೈಟ್ ಇದೆ ಅಂತ ಹೇಳಿದ್ದಾರೆ. ಏನೋ ಹೀರೋ ಸಪ್ರೇಟ್ ಆಗಿ ಫೈಟ್ ಆಡ್ತಾರೆ, ನಿಮ್ಮ ಇದ್ರದ್ದು ಸಂಬಂಧ ಫೈಟ್ ಅಲ್ಲ, ನಮ್ದು ಬೇರೆ ಫೈಟ್.
ಖಂಡಿತ ಖಂಡಿತ.
ಹಾಗಾಗಿ ಚೆನ್ನಾಗಿದೆ. ಆಮೇಲೆ ಕುಶಾಲ್ ಅವರು ಯುವ ಉತ್ಸಾಹಿ ಸಂಗೀತ ನಿರ್ದೇಶಕರು. ಆಮೇಲೆ ರಮೇಶ್ ಅವರು ಸೀನಿಯರ್, ಎಲ್ಲಿ ಸಾರು ಕ್ಯಾಮ್ರಾಮನ್ ಸರ್ ಅವರು ಅವಾಗ ಅವಾಗ ಸ್ಟಾಪ್ ಲಾಕ್ ಆಗ್ತಾ ಇರ್ತಾರೆ.
ಎಲ್ಲ ಇಲ್ಲಿ ಕೂತಿದ್ರೆ ಅಂತ
ಯಾಕಂದ್ರೆ ತೆರೆ ಹಿಂದೆನೆ ನಾನು ಎಲ್ಲಾರು ನಿಮ್ಮನ್ನ ಸುಂದರವಾಗಿ ತೋರಿಸ್ತೀನಿ, ನನ್ನ ಕೆಲ್ಸನ ನಾನು ಸ್ಕ್ರೀನ್ ಮೇಲೆ ತೋರಿಸ್ತೀನಿ ನಿಮ್ಗೆ. ಹಾಗಾಗಿ ಯೂಶಲಿ ತುಂಬಾ ಸರಿ ನೋಡಿದೀನಿ, ಛಾಯಾಗ್ರಾಹಕರು ಮುಜುಗರ ಜಾಸ್ತಿ, ಮ- ಜಾಸ್ತಿ ಮಾತಾಡೋದಿಲ್ಲ. ಹಾಗಾಗಿ ಅವ್ರನ್ನ ಕರೆದ್ರು ಪಾಪ ಬಂದ್ರು, ಕೂತ್ಕೊಂಡ್ರು, ಹೊರಟ್ಬಿಟ್ರು. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಸೀನಿಯರ್ ಭವ್ಯ ಮೇಡಮ್ ಇದ್ದಾರೆ, ನಮ್ಗೆಲ್ಲ ಒಂಥರ ಆ, ಹೊಸ ತಂಡಕ್ಕೆ ಮಾರ್ಗದರ್ಶನ ನೀಡೋದಕ್ಕೆ. ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡ್ತಿರೋದು ಖುಷಿ. ನಾನು ಹಿಂದೆ ಅಸಿಸ್ಟೆಂಟ್ ಎಡಿಟರ್ ಇದ್ದಾಗ ಅವರು ಸಿನಿಮಾಗಳನ್ನ ಕೆಲಸ ಮಾಡಿದ್ದೆ, ಬಟ್ ಇಲ್ಲಿ ಜೊತೆಯಾಗಿ ಕೆಲಸ ಮಾಡ್ತಿರೋದು ಒಂಥರ ಖುಷಿ. ಆ ಇನ್ನೇನ್ ಹೇಳ್ಬೇಕು ಸರ್, ಏನಾದ್ರು ಇದ್ರೆ? ಏನಿಲ್ವಾ?
ಅಲ್ಲ, ಈ ಸಿನಿಮಾದಲ್ಲಿ ನನ್ನ ಕತೆ ಏನು ಅಂತ ನನಗೆ ಗೊತ್ತಿಲ್ಲ. ಇವ್ರು ಮಾಡ್ಬೇಕು ಅಂತ ಹೇಳಿದ್ರು, ಮಾಡ್ತೀನಿ ಅಂತ ಹೇಳಿದ್ರು ಅಷ್ಟೇ.
ಆ, ನಿಮ್ ಕತೆ ಗೊತ್ತಿಲ್ವಾ?
ಅಲ್ಲ, ನಾನ್ ಹೆಂಗ್ ಮಾಡ್ತೀನಿ, ಅದ್ರಲ್ಲಿ ಏನಿದೆ
ನಾನು ಆ ಮತ್ತೆ ನೀವು ಹೇಳಿದ್ರಿ ಅವತ್ತು, ಇಬ್ರು ಇದ್ರಿ ಒಟ್ಟಿಗೆ ಕತೆ ಹೇಳುವಾಗ. ಇಲ್ಲ, ಗೊತ್ತಿಲ್ಲ, ತೆರೆಯೋದು ಪೋಯ.
ಈ
ಅವ್ರಿಗೆ ಕಮೆಂಟ್ ಮಾಡ್ಬೇಕು ನಾವು.
ಹೀರೋಯಿನ್ ಅವ್ರ ಅಪ್ಪನ?
ಆ? ಅಯ್ಯೋ, ಕಂಡಿಡಿದ್ಬಿಟ್ರಾ ಕಂಡಿಡ್ಬಿಟ್ರಾ?
ಪಕ್ಕದಲ್ಲಿ ಹುಡುಗಿರೋದಕ್ಕೆ ಹಂಗೆ ಹೇಳ್ತಾ ಇದ್ದೀರಾ?
ಅಲ್ಲ, ನಾನು ಅಷ್ಟು ದೊಡ್ಡವನು ಕಾಣ್ತೀನ?
ಅದೇ ಅಷ್ಟು ಏಜ್ ಕಾಣ್ತಾರ
I am still young, just forty seven ಅಷ್ಟೇ. ಯಾವಾಗೆಲ್ಲ ನಾನು ಅಪ್ಪ ಕಾಣ್ತೀನಿ, ಹೀರೋಯಿನ್ ಅಪ್ಪ.
ಇನ್ನ ನಮ್ಮ ಹಿರಿಯ ಶಂಕರಣ್ಣವರು ಇದ್ದಾರೆ.
ಅವ್ರಿಗೆ ನಲ್ವತ್ತು ವರ್ಷ ಈಗ.
ಹಾ, ಎಷ್ಟು ಎಷ್ಟು ಟ್ವೆಂಟಿ ಏಟ್.
ಯಾರು ಯಾರು ಎಪ್ಪತ್ತಾರು ಅಂತಾರೆ ಅವ್ರಿಗೆ ನಲ್ವತ್ತು ನಲ್ವತ್ತಾರು.
ಹಾ, ನನ್ಗೇನೋ ಒಂದ್ ವರ್ಷ ಚಿಕ್ಕವರು, ನಾನ್ ಡೈ ಹೊಡ್ಕೊಂಡಿದ್ದೀನಿ ಅಷ್ಟೇ.
ಚಿಕ್ಕವರು ಅಲ್ಲ ಸರ್?
ಏನೇನ್ ಹೇಳ್ತೀರ ಅಂತ ಬರ್ತೀನಿ.
ನೆಕ್ಸ್ಟ್ ಇದೆ ಅಣ್ಣ.
ಓಕೆ, ಎಲ್ಲರಿಗೂ ಧನ್ಯವಾದಗಳು.
ಹಾಗಾಗಿ ಎಲ್ಲರೂ
ಮತ್ತೊಮ್ಮೆ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ.
ಇವರು ನಮ್ಮ ಜಗಣ್ಣರು
ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕುಶಲ್ ರಾಜ್ ಅಂತ. ಆ, ನಾನು ಇಲ್ಲಿ ತುಮಕೂರವನೇ. So sir Chandrashekhar sir, Chandradhara Chandru sir ಬಂದು ನನ್ನ ಸ್ಟುಡಿಯೋ ಬಂದು ನನ್ನ ವರ್ಕ್ಸ್ ನೋಡಿ ನೀವೇ ಮಾಡ್ಬೇಕು ಅಂದಾಗ ನಾನು ಆಕ್ಚುಲಿ ಫಸ್ಟ್ ಕೂಡ ಕತೆ ಕೇಳಿರ್ಲಿಲ್ಲ.
ಚಂದಿರದ.
ಓಕೆ ಮಾಡೋಣ ಅಂತ ಇದ್ ಮಾಡಿ ಸ್ಕ್ರಿಪ್ಟ್ ಪೂಜೆ ದಿನ ಅಲ್ವ ಸರ್ ಕತೆ ಹೇಳಿ, ಸ್ಕ್ರಿಪ್ಟ್ ಪೂಜೆ ದಿನ ಕತೆ ಕೇಳಿದಾಗ ಓಕೆ ಮ್ಯೂಸಿಕ್ ತುಂಬಾ ಒತ್ತಿದೆ ಇಲ್ಲಿ, ಏನೋ ನಾನು ಒಂದು ಮ್ಯೂಸಿಕಲ್ಲಿ ಏನಾದ್ರೂ ತೋರಿಸ್ಬೋದು, ಏನಾದ್ರೂ ವರ್ಕ್ ಮಾಡ್ಬೋದು ಅಂತ ಮಾಡಿದೀವಿ. ಇದ್ರಲ್ಲಿ ಒಟ್ಟು ಆರ್ ಹಾಡಿದೆ. ಆ, ಆರ್ ಆರ್ ಹಾಡಲ್ಲಿ ಮೂರ್ ಹಾಡು ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಒಂದು ಸಿದ್ಧಾರ್ಥ ಬೆಲ್ಮಣ್ಣವ್ರು ಹಾಡಿದ್ರು ಮೊನ್ನೆ. ಸೊ ಎಲ್ಲ ಚೆನ್ನಾಗ್ ಬರ್ತಾ ಇದೆ. ಸೊ ಏನ್ ಖುಷಿ ಅಂದ್ರೆ ಒಂದೊಂದ್ ಡ್ರಾಫ್ಟ್ ಎರಡೆರಡು ಡ್ರಾಫ್ಟ್ಗೆ ಸರ್ ಓಕೆ ಮಾಡ್ತಾ ಇದ್ದಾರೆ, ಅದೇ ಖುಷಿ.
ಜಡ್ಜ್ಮೆಂಟ್ ಆಗಿರುತ್ತೆ ಸರ್. ನಾವಿಲ್ಲಿ ಏನ್ ಕೇಳ್ಬೇಕು ಅನ್ನೋದೇ, ಒಬ್ಬ ವ್ಯಕ್ತಿಗೆ ಏನ್ ಬೇಕು ಅನ್ನೋದನ್ನ ತಕ್ಷಣ ಕೊಡ್ತಿದ್ದಂಗೆ ಅವ್ನು ಇನ್ನೇನ್ ಕೇಳಕ್ ಸಾಧ್ಯ?
Thank you sir.
Music director ಅವ್ರು ಹೇಳಿದ್ರು ತಂದೆ ಸೆಂಟಿಮೆಂಟ್ ಜಾಸ್ತಿ ಇದೆ ಸಿನಿಮಾದಲ್ಲಿ.
ಹ್ಮ್
ಹಾಡುಗಳು ಯಾವ ಥರ ಇದೆ?
ಸರ್, ತಂದೆ ಮಗಂದೊಂದು ಹಾಡಿದೆ, ಆ, ತ- ತಂದೆ ಮಗಳದೊಂದು ಹಾಡಿದೆ.
ತಂದೆ ಮಗಳು.
ಸೊ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ.
ಮಿಕ್ಕ ಮಿಕ್ಕ ನಾಲ್ಕು ಹಾಡುಗಳು
ಸೊ ಆ ಇನ್ನು ಮಿಕ್ಕ ಹಾಡು ಒಂದು ಎರಡ್ ಲವ್ ಟ್ರ್ಯಾಕ್ ಇದೆ, ಒಂದು ಇನ್ನೆರಡು ಬರುತ್ತೆ, ಅದು ಇವರೇ ರಿವೀಲ್ ಮಾಡ್ಲಿ.
ನಿರ್ದೇಶಕರು.
ಸಾಹಿತ್ಯ ಯಾರು ಬರ್ದಿದ್ದಾರೆ ಸರ್ ಇದು?
ಸಾಹಿತ್ಯ ಒಂದು ತ್ರಿಲೋಕ್ ತ್ರಿವಿಕ್ರಮ್ ಅವ್ರು ಬರ್ದಿದ್ದಾರೆ, ಇನ್ನೊಂದು ನಾನ್ ಬರ್ದಿದ್ದೀನಿ, ಸರ್ ಕೂಡ ಬರೀತಾ ಇದ್ದಾರೆ. ಸೊ ಅದಷ್ಟಾಗಿದೆ, ಇನ್ನೊಂದಷ್ಟು ಸಾಹಿತ್ಯಗಳು ಕಂಪ್ಲೀಟ್ ಆಗೋದಿದೆ.
ಇನ್ನೊಂದು ನಾನು ಬರೀತಾ ಇಲ್ಲ.
<laughs>